Sagara market ರಸ್ತೆಯ ಅಗಲೀಕರಣ ಕುರಿತು ಶಿವಮೊಗ್ಗ ಜಿಲ್ಲಾಧಿಕಾರಿ ಡಾಕ್ಟರ್ ಸೆಲ್ವಮಣಿ ಅವರು ಸ್ಥಳೀಯ ನಿವಾಸಿಗಳೊಂದಿಗೆ ಸಮಾಲೋಚನೆ ನಡೆಸಿ ನಂತರ ರಸ್ತೆ ಕಾಮಗಾರಿ ಕುರಿತು ಸ್ಥಳ ಪರಿಶೀಲನೆ ನಡೆಸಿದರು. ಮಾರ್ಕೆಟ್ ರಸ್ತೆಯಲ್ಲಿ ಕ್ಷೇತ್ರ ಶಾಸಕ ಗೋಪಾಲಕೃಷ್ಣ ಬೆಳ್ಳೂರು ಅವರೊಂದಿಗೆ ಉಪವಿಭಾಗಾಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ನಡೆಸಿ ನಂತರ ಸ್ಥಳೀಯರ ಸಮಸ್ಯೆಗಳನ್ನು ಆಲಿಸಿದರು. ಈಗಾಗಲೇ ಭೂಸ್ವಾಧೀನ ಪರಿಹಾರ ನೀಡಿರುವ ಕಟ್ಟಡಗಳ ಕುರಿತು ವಿವರ ಪಡೆದ ಅವರು ಈಗಾಗಲೇ ಭೂಸ್ವಾಧೀನ ಪರಿಹಾರ ನೀಡಿರುವ ಕಟ್ಟಡಗಳ ಕುರಿತು ವಿವರ ಪಡೆದರು. ಕೆಲವು ಭೂ ಮಾಲೀಕರ ತಕರಾರುಗಳನ್ನು ಆಲಿಸಿ ಸಮಸ್ಯೆ ನಿರ್ವಹಿಸಲು ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸುವಂತೆ ಆಹ್ವಾನಿಸಿದರು. ರಸ್ತೆ ಅಗಲೀಕರಣಕ್ಕೆ ಈಗಾಗಲೇ ಗುರುತುಪಡಿಸಿರುವುದನ್ನು ಮತ್ತು ಭೂಸ್ವಾಧೀನ ಪ್ರಕ್ರಿಯೆಗಳ ಕುರಿತು ಸ್ಥಳೀಯ ನಗರಸಭೆ ಪೌರಾಯುಕ್ತರಾದ ಎಚ್ ಕೆ ನಾಗಪ್ಪನವರು ಮಾಹಿತಿ ನೀಡಿದರು. ಶಾಸಕರು ಗೋಪಾಲಕೃಷ್ಣ ಬೆಳ್ಳೂರು ಮಾತನಾಡಿ, ಈಗಾಗಲೇ ಸ್ಥಳೀಯರು ರಸ್ತೆ ಅಗಲೀಕರಣಕ್ಕೆ ಸಮ್ಮತಿ ಸೂಚಿಸಿದ್ದಾರೆ. ಅವರ ಸಮ್ಮತಿಯ ಆಧಾರದಲ್ಲಿಯೇ ಕಾಮಗಾರಿಯನ್ನು ಅತ್ಯಂತ ಸುವ್ಯವಸ್ಥಿತವಾಗಿ ಕೈಗೊಳ್ಳಲಾಗುವುದು ಎಂಬ ಭರವಸೆ ನೀಡಿದರು. Nine live news, Sagara.